ನಮಸ್ಕಾರ ಸ್ನೇಹಿತರೆ, Prameela Talksಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸೂರ್ಯಗ್ರಹಣ ಇದೆಯಾ ಇಲ್ವಾ, ಚೈತ್ರ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತೆ ಮತ್ತು ಯಾವಾಗ ಅಂತ್ಯವಾಗುತ್ತೆ, ಯುಗಾದಿ ಹಬ್ಬದ ಮಹತ್ವ, ಯುಗಾದಿ ಹಬ್ಬವನ್ನು ಹೇಗೆ ಆಚರಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಪಾಸ್ ಮಾಡದಿರೋ ಪೂರ್ತಿ ನೋಡಿ, ಎಲ್ಲ ವಿಷಯಗಳು ನಿಮಗೆ ವಿವರವಾಗಿ ತಿಳಿಯುತ್ತೆ. ಸ್ನೇಹಿತರೆ, ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ವರ್ಷದ ಆರಂಭ ಅಂತ ಅರ್ಥ. ಎಲ್ಲ ಋತುಗಳಲ್ಲೂ ಉಲ್ಲಾಸಭರಿತವಾದ ಋತು ವಸಂತ ಋತು. ಯುಗಾದಿ ವಸಂತ ಕಾಲದಲ್ಲಿ ಬರುತ್ತೆ. ಚೈತ್ರ ಶುದ್ಧ ಪಾಡ್ಯಮಿಯ ದಿನದಿಂದ ಬ್ರಹ್ಮದೇವರು ಈ ಸೃಷ್ಟಿಯನ್ನು ನಿರ್ಮಿಸುವುದನ್ನು ಪ್ರಾರಂಭಿಸಿದರು ಅಂತ ನಮ್ಮ ಪುರಾಣಗಳಲ್ಲಿ ಯುಗಾದಿಯ ಬಗ್ಗೆ ಹೇಳಲಾಗಿದೆ. ಸ್ನೇಹಿತರೆ, ಮೊದಲು ನಾವು ಅಮಾವಾಸ್ಯೆ ತಿಥಿಯನ್ನು ತಿಳ್ಕೊಳ್ಳೋಣ. ಪ್ರತಿ ತಿಂಗಳು ಅಮಾವಾಸ್ಯೆ ಹುಣ್ಣಿಮೆಗಳು ಬರುತ್ತವೆ. ಆದರೆ ಕೆಲವು ಅಮಾವಾಸ್ಯೆ ಹುಣ್ಣಿಮೆಗಳು ಬಹಳ ವಿಶೇಷ. ಅದರಲ್ಲಿ ಚೈತ್ರ ಅಮಾವಾಸ್ಯೆ ಕೂಡ ವಿಶೇಷ. ಸ್ನೇಹಿತರೆ, ಈ ಚೈತ್ರ ಯುಗಾದಿ ಅಮಾವಾಸ್ಯೆ ತಿಥಿ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಏಳು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ನಾವು ಸೂರ್ಯೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಯುಗಾದಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು. ಅಮಾವಾಸ್ಯೆಯ ದಿನ ಪಿತೃ ಕಾರ್ಯಗಳನ್ನು ಹೆಚ್ಚಾಗಿ ಮಾಡ್ತಾರೆ. ಅದಲ್ದಿರ ಕುಲದೇವರ ಆರಾಧನೆಯನ್ನು ಮಾಡ್ತಾರೆ. ಇನ್ನು ಮಾರ್ವಾಡೀಸ್ ಕೆಲವರು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತಾರೆ. ಈ ಅಮಾವಾಸ್ಯೆಯಂದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ವರ್ಷದ ಮೊದಲ ಸೂರ್ಯಗ್ರಹಣ ಆ ದಿನ ಅಂದರೆ ಶನಿವಾರನೇ ಸಂಭವಿಸಲಿದೆ. ಆದರೆ ಭಾರತದಲ್ಲಿ ಸೂರ್ಯಗ್ರಹಣ ಗೋಚರಿಸುವುದಿಲ್ಲ. ಭಾರತದಲ್ಲಿ ಗೋಚರಿಸುವುದಿಲ್ಲ ಅಂದಮೇಲೆ ಯಾವುದೇ ಸೂತಕದ ನಿಯಮಗಳಿರೋದಿಲ್ಲ. Germany, Denmark, Australia, Finland, Netherland, North Russia ಮುಂತಾದ ಕಡೆ ಸೂರ್ಯಗ್ರಹಣ ಗೋಚರಿಸುತ್ತೆ. ನಮ್ಮ ಭಾರತದವರೇನಾದರೂ ಆ ದೇಶಗಳಲ್ಲಿ ವಾಸವಾಗಿದ್ದರೆ ಅವರು ಸೂರ್ಯಗ್ರಹಣದ ಆಚರಣೆ, ಸೂತಕದ ನಿಯಮಗಳನ್ನು ಮಾಡುವ ನಂಬಿಕೆಯನ್ನು ಇಟ್ಕೊಂಡಿದ್ರೆ ಅವರು ಆಚರಣೆಯನ್ನು ಮಾಡ್ಬೋದು. ಭಾರತದಲ್ಲಿ ಗ್ರಹಣದ ಆಚರಣೆ ಮಾಡಬೇಕಾಗಿಲ್ಲ. ಸೊ ಸ್ನೇಹಿತರೆ, ನಾವೆಲ್ಲ ಹ್ಯಾಪಿಯಾಗಿ ಭಾನುವಾರ ಯುಗಾದಿ ಹಬ್ಬವನ್ನು ಆಚರಿಸ್ಕೋಬಹುದು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಈ ಹಿಂದೂ ಸಂವತ್ಸರವನ್ನು ವಿಶ್ವಾವಸು ನಾಮ ಸಂವತ್ಸರ ಅಂತ ಕರಿತೀವಿ.
ಸ್ವಸ್ತಿ ಶ್ರೀ ಚಾಂದ್ರಮಾನ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರ ಮಾಸಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಯುಗಾದಿ ದಿನ ಬ್ರಾಹ್ಮಿ ಮುಹೂರ್ತ ಯಾವಾಗಪ್ಪ ಅಂದರೆ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷದವರೆಗೆ. ಈ ಸಮಯದಲ್ಲಿ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಅದು ಆಗಲಿಲ್ಲ ಅಂದರೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷದವರೆಗೂ ಪೂಜೆಯನ್ನು ಮಾಡ್ಕೋಬಹುದು. ಅದೂ ಆಗಲಿಲ್ಲ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಪೂಜೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯುಗಾದಿ ದಿನ ನಾವು ಏನೇನು ಮಾಡಬೇಕು ಅಂದರೆ ಅಭ್ಯಂಜನ ಸ್ನಾನ ಮಾಡಿ, ಹೊಸ ಬಟ್ಟೆ ತೊಟ್ಟು, ಬಾಗಿಲಿಗೆ ತಳಿರು ತೋರಣಗಳನ್ನು ಕಟ್ಟಿ, ಮನೆಯಲ್ಲಿ ಹಿರಿಯರ ಆಶೀರ್ವಾದ ಪಡೆದು, ಬೇವು ಬೆಲ್ಲಗಳನ್ನು ಸವಿದು, ಸುಖ ದುಃಖಗಳನ್ನು ಸಮನಾಗಿ ಕೊಡು ದೇವರೇ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಕುಲದೇವರನ್ನು ಆರಾಧನೆ ಮಾಡಬೇಕು, ಪಂಚಾಂಗವನ್ನು ಶ್ರವಣ ಮಾಡಬೇಕು. ಯಾಕೆ ಪಂಚಾಂಗ ಶ್ರವಣ ಮಾಡಬೇಕು ಅಂತಂದರೆ ನಮ್ಮ ಗ್ರಹಗತಿಗಳ ಏನಿದ್ದಾವೆ ಅಂತ ತಿಳ್ಕೊಂಡು ಎಚ್ಚರಿಕೆಯಿಂದ ನಡ್ಕೋಬಹುದು, ಗ್ರಹ ಶಾಂತಿಯನ್ನು ಮಾಡಿಸ್ಕೋಬಹುದು. ಷಟ್ ರುಚಿಗಳ ಸಮ್ಮೇಳನವಾದ ಯುಗಾದಿ ಪಚ್ಚಡಿಯನ್ನು ಸೇವಿಸಲೇಬೇಕು. ಈ ಪಚ್ಚಡಿಯನ್ನು ಹೇಗೆ ಮಾಡೋದು, ಏನೇನು ಪದಾರ್ಥಗಳು ಪದಾರ್ಥಗಳಿಂದ ಈ ಪಚ್ಚಡಿಯನ್ನು ಮಾಡಬೇಕು ಅಂತ ನಾಳೆ ನಾನು ರೀಲ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಯುಗಾದಿ ದಿನ ಏನಾದರೂ ಹೊಸ ಕೆಲಸಗಳನ್ನು ಪ್ರಾರಂಭಿಸಿದರೆ ಶುಭ ಆಗುತ್ತೆ, ವಿಜಯ ನಿಮ್ಮದಾಗುತ್ತೆ ಅಂತ ನಂಬಿಕೆ. ನಿಮಗೆಲ್ಲರಿಗೂ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲ ತರಲಿ ಅಂತ ಕೋರ್ಕೊಳ್ಳುತ್ತಾ ನಿಮಗೂ ನಿಮ್ಮ ಕುಟುಂಬದವರಿಗೂ ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇನ್ನು ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.